Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಯಾರಿಗಾದರೂ ನನ್ನನ್ನು ಹಿಂಬಾಲಿಸಲು ಮನಸ್ಸಿದ್ದರೆ ಅವನು ತನ್ನನ್ನೇ ತಾನು ಪರಿತ್ಯಜಿಸಿ ತನ್ನ ಶಿಲುಬೆಯನ್ನು ಹೊತ್ತು ತಾನೇ ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸುಕ್ರಿಸ್ತರ ಶಿಷ್ಯರಾಗಲು, ಅವರನ್ನು ಹಿಂಬಾಲಿಸಲು ಇರುವ ಷರತ್ತುಗಳನ್ನು ಅವರು ಮುಂದಿಡುತ್ತಾರೆ. ಇಲ್ಲಿ ಯೇಸುಕ್ರಿಸ್ತರು ಯಾರನ್ನೂ ಫೋರ್ಸ್ ಮಾಡ್ತಾ ಇಲ್ಲ, ನನ್ನನ್ನು ಹಿಂಬಾಲಿಸಲು ನಿಮಗೆ ಮನಸ್ಸಿದ್ದರೆ. ಪ್ರಿಯರೇ, ಇಲ್ಲಿ ನಮಗೆ ಯಾವಾಗ ಮನಸ್ಸಿರುತ್ತೆ ಅಂದರೆ, ಒಂದು ಸ್ಟ್ರಾಂಗ್ will ಅಥವಾ ಡಿಸೈರ್ ಇರುತ್ತೆ ಅಂತೇಳಿದರೆ, ಯಾವಾಗ ನಮಗೆ ಯೇಸುಕ್ರಿಸ್ತರ ಪ್ರೀತಿಯ ಅರಿವು, ಅನುಭವ ಅಥವಾ ಯೇಸುಕ್ರಿಸ್ತರ ಪ್ರೀತಿ ನಮಗೆ ಗ್ರಹಿಕೆಯಾಗುತ್ತೆ. ಪ್ರಿಯರೇ, ಯೇಸುಕ್ರಿಸ್ತರು ಶಾಶ್ವತವಾಗಿ ದೇವರ ಪುತ್ರನಾಗಿದ್ದರೂ ಕೂಡ ಪಾಪಿಯಾದ ನನಗೋಸ್ಕರ ನನ್ನನ್ನು ರಕ್ಷಿಸಲು ಮನುಷ್ಯ ಪುತ್ರನಾಗಿ ಧರೆಗೆ ಬಂದು ತಮ್ಮ ಶಿಲುಬೆಯ ಯಾತನೆ ಮರಣದ ಮೂಲಕ ದ್ರೋಹಿಯಾದ ನನ್ನನ್ನು, ತಂದೆಗೆ ಶತ್ರುವಾದ ನನ್ನನ್ನು ತಮ್ಮವರನ್ನಾಗಿಸಿದ್ರು. ತಮ್ಮ ಪರಿಶುದ್ಧ ರಕ್ತವನ್ನು ಕೊಟ್ಟು ನಮಗೆ ತಂದೆಯ ಜೊತೆ ಸಂಧಾನ ಮಾಡಿದ್ರು, ತಂದೆಯ ಮಿತ್ರರನ್ನಾಗಿಸಿದ್ರು. ಯೇಸು ಕ್ರಿಸ್ತರಲ್ಲಿ ತಂದೆಯಾದ ದೇವರು ಸ್ವರ್ಗವನ್ನೇ ಬರಿದು ಮಾಡಿ ನಮ್ಮನ್ನು ಆಶೀರ್ವದಿಸಿದ್ದಾರೆ ಎಂಬ ಈ ಒಂದು ತಂದೆಯ ಪ್ರೀತಿಯ ಕರುಣೆಯ ನಮಗೆ ಗ್ರಹಿಕೆ ಆದರೆ ಮಾತ್ರ ನಾನು ತಂದೆಯ ಪ್ರೀತಿಗೆ ಬದಲಾಗಿ ಯೇಸು ಕ್ರಿಸ್ತರ ತ್ಯಾಗದ ಆ ಸಲುವಾಗಿ ನಾನು ಏನಾದರೂ ಮಾಡಬೇಕು, ನನಗೆ ಮನಸ್ಸು ಬರುತ್ತೆ, ನಾನು ದೇವರ ಪ್ರೀತಿಗೆ ನನ್ನ ಪ್ರೀತಿ ಮರು ಪ್ರೀತಿಯನ್ನು ನಾನು ತೋರಿಸಬೇಕು ಎಂಬ ಮನಸ್ಸು ನಮ್ಮಲ್ಲಿರುತ್ತೆ. ನಮಗೆ ಯೇಸು ಪ್ರೀತಿ ಗ್ರಹಿಕೆಯಾಗದೆ ಹೋದರೆ ಪ್ರಿಯರೇ, ನಾವು ನಮ್ಮ ಸೆಲ್ಫನ್ನು ಪ್ರೀತಿ ಮಾಡುತ್ತಾ ನರಕಕ್ಕೆ ಹೋಗುವ ಭಯದಿಂದ ದೇವರು ಬೇಕು ಲೋಕನೂ ಬೇಕು ಎಂಬ ಒಂದು ಈ ಎರಡು ಮನಸ್ಸಲ್ಲಿ ಇಲ್ಲಿ ಯಾರು ಯಾರನ್ನು ಫೋರ್ಸ್ ಮಾಡಬೇಕಾಗಿಲ್ಲ. ಯಾವಾಗ ನಮಗೆ ಯೇಸು ಪ್ರೀತಿ ಗ್ರಹಿಕೆಯಾಗುತ್ತೋ ನಾವು ವಾಲಂಟರಿಯಾಗಿ ನ್ಯಾಚುರಲ್ ಆಗಿ ನಾವು ಯೇಸುವನ್ನು ಪ್ರೀತಿ ಮಾಡುವವರಾಗ್ತೇವೆ, ಅವರನ್ನು ಹಿಂಬಾಲಿಸುವವರಾಗ್ತೇವೆ. ಇಲ್ಲಿ ಹೇಳ್ತಾರೆ, ತನ್ನನ್ನೇ ತಾನು ಪರಿತ್ಯಜಿಸಿ ನನ್ನನ್ನು ಹಿಂಬಾಲಿಸಲಿ. ಸೆಲ್ಫ್ ಸೆಂಟರ್ಡ್ ಆಗಿರುವ ನಾನು, ನನ್ನ ಇಷ್ಟ, ನನ್ನ ಆಸೆ ಅದು ದೂರ ಆಗುತ್ತೆ, ಆ ಬಯಕೆಗಳು ದೂರ ಆಗುತ್ತೆ. ಗಾಡ್ ಸೆಂಟರ್ಡ್ ಆಗಿ ನಾನು ಯೇಸುವನ್ನು ಮೆಚ್ಚಿಸಬೇಕು. He is the Lord of my life. ನನ್ನನ್ನು ರಕ್ಷಿಸಿದ, ನನ್ನನ್ನು ಸೃಷ್ಟಿಸಿದ, ನನ್ನನ್ನು ಮಹಿಮಾ ಪದವಿಗೆ ಏರಿಸುವ ಆ ದೇವರನ್ನು ನಾನು ಮಹಿಮೆ ಪಡಿಸಬೇಕೆಂಬ ಮನಸ್ಸು ನಮ್ಮಲ್ಲಿ ಬರಬೇಕು. ನಾನು ತನ್ನನ್ನೇ ತಾನು ಪರಿತ್ಯಜಿಸುವುದಂತೆ ಹೇಳುವಾಗ ಈ ಲೋಕದಲ್ಲಿ ನಮಗೆ ಇರುವ ಒಂದು ಆಸೆ, ಆದಾಮನ ಸ್ವಭಾವ, ನಾನು ಹೆಸರು ಗಳಿಸಬೇಕು, ನಾನು ಶ್ರೀಮಂತನಾಗಬೇಕು, ಈ ರೀತಿ ನಶಿಸಿ ಹೋಗುವ ವೆಲ್ತ್ ಅಥವಾ ಮೆಟೀರಿಯಲ್ ಪೊಸೆಷನ್ ಬಯಸುವ ಒಂದು ಮನಸ್ಸು ನಮ್ಮಲ್ಲಿ ಇರುತ್ತೆ. ಆದರೆ ಪರಿತ್ಯಜಿಸುವುದು ಅಂತೇಳುವಾಗ ಇಲ್ಲ, ದೇವರ ಬಯಕೆ ಏನಾಗಿದೆ, ನಾನು ಸ್ವರ್ಗ ಸಂಪಾದಿಸಬೇಕು, ದೇವರಿಗಾಗಿ ಜೀವಿಸಬೇಕು, ದೇವರನ್ನು ಮೆಚ್ಚಿಸಬೇಕು. ಈ ಹೃದಯದಲ್ಲಿ ಒಂದೇ ಆಸೆ ಬರುತ್ತೆ, ನಾನು ಯೇಸು ಕ್ರಿಸ್ತರನ್ನು ಮಹಿಮೆ ಪಡಿಸಬೇಕು. ಪ್ರಿಯರೇ, ಯಾವಾಗ ನಾವು ಯೇಸುವನ್ನು ಹಿಂಬಾಲಿಸ್ತೇವೋ ನಮಗಾಗುವ ಅತಿ ಶ್ರೇಷ್ಠ ಆಶೀರ್ವಾದ ನಿತ್ಯ ಜೀವವಾಗಿದೆ. ಯೇಸುವನ್ನು ಹಿಂಬಾಲಿಸುವುದರಿಂದ ನಮಗೇನು ಸಿಗುತ್ತೆ? ನಿತ್ಯ ಜೀವ ಸಿಗುತ್ತೆ. ಇಲ್ಲಿ ಒಂದೇ ಮಾರ್ಗ ಯೇಸು ಮಾತ್ರ. ಒಂದು ವೇಳೆ ಸೆಲ್ಫ್ ಪ್ರಾಣಕ್ಕೆ ಇಷ್ಟ ಬಂದಂತೆ ನಾವು ನಡೆಯುವುದಾದರೆ ನಮಗೆ ಪಿತನಲ್ಲಿ ಒಲವಿಲ್ಲ ಮತ್ತು ಆತ್ಮಿಕವಾಗಿ ಅತಿ ಬೆಲೆಯುಳ್ಳ ಆ ನಿತ್ಯ ಜೀವವನ್ನು ನಾವು ನಷ್ಟಪಡಿಸಿಕೊಳ್ತೇವೆ. ಪ್ರಿಯರೇ, ಚಾಯ್ಸ್ ನಮ್ಮ ಮುಂದಿದೆ. ಯೇಸು ಯಾರನ್ನೂ ಕೂಡ ಫೋರ್ಸ್ ಮಾಡ್ತಾ ಇಲ್ಲ. ಅವರ ಪ್ರೀತಿ ನಮಗೆ ಗ್ರಹಿಕೆ ಆಗಬೇಕು. ಆಮೇನ್. Praise the Lord.